ನೋಡಿ, ಈಗ ಮಠದಲ್ಲಿ ಒಂಥರದ ಹುಳಿ ಮಾಡಿರ್ತಾರಲ್ಲ, ಅದು ಭಾಳ ಖಾರನೂ ಇರೋದಿಲ್ಲ, ಕೆಂಪನೂ ಇರೋದಿಲ್ಲ, ಒಂದು ಹಳದಿ ಅರಿಶಿಣ ಬಣ್ಣದ್ದು ತುಂಬ ಚೆನ್ನಾಗಿರ್ತದೆ. ಅದಕ್ಕೆ ಮಸಾಲೆನೂ ಭಾಳ ಹಾಕಿರೋದಿಲ್ಲ ಅವರು. ಆ ರೀತಿ ಒಂದು ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಂದು ಸ್ವಲ್ಪ ತೊಗರಿ ಬೇಳೆನ ಏನು ಮಾಡಿದ್ದೆ, ನೆನೆ ಹಾಕಿಟ್ಕೊಂಡಿದ್ದೆ. ಅರಿಶಿಣ ಉಪ್ಪು ಹಾಕಿ, ಅರಿಶಿಣ ಉಪ್ಪು ಮತ್ತು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೊಂಡಿದ್ದೀನಿ. ಇಲ್ಲೊಂದು ಚಿಕ್ಕ ಮಸಾಲೆ ಹುರಿತಾ ಇದ್ದೀನಿ. ಈ ಮಸಾಲೆಗೆ ಸ್ವಲ್ಪ ಹಸಿ ಕೊಬ್ಬರಿ ತುಂಡು, ಆಮೇಲೆ ಒಂದಿಷ್ಟು ನೋಡಿಲಿ ಇದು ಹುಣಸೆ ಹಣ್ಣು ಹಾಕಿದ್ದೀನಿ. ಆಮೇಲೆ 2 ಸ್ಪೂನಷ್ಟು ಹವಿಸ ಹಾಕ್ತೀನಿ, 1.5 ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಒಂದು ಸ್ವಲ್ಪ ಹಿಂಗೆ ಹಾಕಿ ಇದನ್ನು ಮಸಾಲೆ ಏನು ಮಾಡ್ತೀನಿ ರುಬ್ಬಿಟ್ಕೋತೀನಿ ನಾ ಈಗ. ನೋಡಿ, ಹಾಕ್ತಾಯಿದ್ದೀನಿ. 1-2 ಸ್ಪೂನಷ್ಟು ಹವಿಸ ಹಾಕೀನಿ. ಇದೇನು ಹುರ್ಕೊಳ್ಳೋದು ನೆಸಸರಿ ಇಲ್ಲ. ಆಮೇಲೆ ಇದಕ್ಕೆ ಬೇಕಂದರೆ ನಾನು 1.5 ಬಿಟ್ಟು 2 ಸ್ಪೂನಷ್ಟೇ ಜೀರಿಗೆನೂ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಹಾಲಿಂಗಿದೆ ನನ್ನ ಹತ್ರ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕಿಬಿಟ್ಟು ಇದನ್ನು ರುಬ್ಕೋತೀನಿ ನಾ ಈಗ. ಮಠದ ಹುಳಿ ಒಳಗೆ ನಾನು ಏನು ಹಾಕಿದ್ದೆ ಅಂದ್ರೆ ಈಗ ಒಂದು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೋದಿಲ್ಲ ಇದಕ್ಕೆ. ಟೊಮೆಟೊ ಹಾಕಿದ್ದೀನಿ, ಸ್ವಲ್ಪ ಬೀನ್ಸು, ಒಂದು ಸ್ವಲ್ಪ ಸೌತೆಕಾಯಿ ಹಾಕ್ಬಿಟ್ಟು ಇದನ್ನು ಏನು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಇದ್ರಾಗ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಮಸಾಲೆನ ರುಬ್ಬಿಟ್ಕೊಂಡಿದ್ದೇನಲ್ಲ, ಆ ಮಸಾಲೆ ಇದಕ್ಕೆ ಹಾಕ್ತೀನಿ. ಬೇಳೆನೂ ಚೆನ್ನಾಗಿ ನುಣ್ಣಗೆ ಬೆಂದೋಗಿದೆ ನೋಡಿ. ಹುರ್ಕೋಬೇಕು ಇದನ್ನು. ಹುರ್ಕೊಂಡ್ಬಿಟ್ಟು ಆ ಮಸಾಲೆ ಹಾಕಿ ಮಸಾಲೆನೂ ಇದ್ರ ಜೊತೆ ಹುರ್ಕೋಬೇಕು, ಯಾಕಂದರೆ ಅದು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು ಅದನ್ನು. ನೋಡಿ, ಈಗ ಮಸಾಲೆ ರುಬ್ಬಿದ್ದು ಹಾಕಿದ್ದೇನಲ್ಲ, ಅದು ಹಸಿ ವಾಸನೆ ಹೋಗೋವರೆಗೂ ಇದು ರುಬ್ಕೋಬೇಕು. ರುಬ್ಬಿಬಿಟ್ಟು ಅಷ್ಟರೊಳಗೆ ಏನಾಗ್ತದಂದರೆ ಇದರಲ್ಲಿ ತರಕಾರಿಗಳನ್ನು ಈ ಮಸಾಲೆಯನ್ನು ಚೆನ್ನಾಗಿ ಮಸಾಲೆಗೆ ಹೊಂದ್ಕೋತಾವೆ. ಹಾಕಿಬಿಟ್ಟು ಆಮೇಲೆ ಬೇಳೆ ಹಾಕ್ಬೇಕು. ಇದಕ್ಕೆ ಉಪ್ಪು ಹಾಕ್ಬೇಕು. ಉಪ್ಪು ಗಿಪ್ಪು ಇಲ್ಲಿ ನೋಡ್ಕೋಬೇಕು. ಸ್ವಲ್ಪ ಹೌದೋ ಅಲ್ಲೋ ಬೆಲ್ಲ ಹಾಕ್ಬೇಕು. ಬೆಲ್ಲ ಏನು ಹಾಕೋ ಕಾರಣ ಇಲ್ಲ, ಯಾರಿಗೆ ಸೇರೋದಿಲ್ಲಲ್ಲ, that you can skip that. ನೋಡಿ, ಈಗ ಇದು ಹಸಿ ವಾಸನೆ ಹೋಗಿದೆ. ಇದಕ್ಕೆ ಬೆಂದ ಬ್ಯಾಳಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಕುದಿಬೇಕಿದು. ಚೆನ್ನಾಗಿ ಎಷ್ಟು ಕುದೀತದಲ್ಲ ಅಷ್ಟು ಚೆನ್ನಾಗಿ ಬರ್ತದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ, ಗಟ್ಟಿ ಮಾಡ್ಕೊಳ್ಳಿ, ತೆಳು ಮಾಡ್ಕೊಳ್ಳಿ. ಅನ್ನಕ್ಕೆ ಬೇಕಾದರೆ ಸ್ವಲ್ಪ ನೋಡಿ, ಇದು ಇಷ್ಟು ಚೆನ್ನಾಗಾಗಿದೆ. ಈಗ ಉಪ್ಪು ಮಾತ್ರ ಕಡಿಮೆ ಅದ, ನಾವು ಉಪ್ಪು ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಹಿಂಗೆ ಹಾಕಿ ಕೊತ್ತಂಬರಿ ಹಾಕಿ ಇದನ್ನು ಕುದಿಸ್ತೀನಿ. ನೋಡಿ, ಈಗ ಕೊತ್ತಂಬರಿ ಹಾಕಿದ್ದೀನಿ. ಒಂದಿಷ್ಟು ಸಣ್ಣ ತುಂಡಿನಷ್ಟು ಒಂದು ಬೆಲ್ಲ ಹಾಕ್ತೀನಿ ರುಚಿಗೋಸ್ಕರ ಅದು. ಆಮೇಲೆ ಚೆನ್ನಾಗಿ ಕುದೀತದಲ್ಲ, ಕುದ್ದಿಂದ ಇದಕ್ಕೊಂದು ಹಸಿ ಮೆಣಸಿನ್ಕಾಯಿ ಏನಿರ್ತದಲ್ಲ ಸೀಳ್ಬಿಟ್ಟು ಹಾಕಬೇಕು. ಅಂದರೆ ಮಾರನೇ ದಿನ ಉಳಿದ್ರೂ ಇದು ಕೆಡೋದಿಲ್ಲ.
ಪೂರ್ತಿಯಾಗಿ ಮಠದ ಹುಳಿ ಏನಾಗ್ಯದ ರೆಡಿಯಾಗಿದೆ ನೋಡಿ. ಇಷ್ಟೊಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಬೇಕಾದರೆ ನೀವು ಒಂದು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಭಾಳ ಮಸಾಲೆ ಇರೋದಿಲ್ಲ, ಏನಿಲ್ಲ, ರುಚಿನೂ ತುಂಬ ಇರ್ತದೆ. ನಿಮ್ಗೆ ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.